ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ಶಾಲಾ ಕಾಲೇಜು ಹಾಸ್ಟೆಲ್ಗಳ ಗೋಡೆಗಳ ಮರೆಯಲ್ಲಿ ಕಿಕ್ಕು ತಂದಿಡುತ್ತಿರುವ ಗಾಂಜಾ ಹಾವಳಿಗೆ ಕಡಿವಾಣ ಹಾಕುವ ಕಾನೂನು ಕ್ರಮಕ್ಕಾಗಿ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಸಮಿತಿ ರಚನೆ ವಿಚಾರಣೆಗೆಂದು ಸ್ಪೆಷಲ್ ಕೋರ್ಟ್ ಮತ್ತು ಗಾಂಜಾದಿಂದ ಆಗುವ ದುಷ್ಪರಿಣಾಮಗಳ ಕುರಿತು ಜಾಗೃತಿ ಕಾರ್ಯಕ್ರಮಗಳಂತಹ ಕ್ರಮಕ್ಕೆ ಸಿದ್ದರಾಮಯ್ಯ ಸರ್ಕಾರ ಮುಂದಾಗಿದೆ ಎಂಬುವ ವಿಚಾರವೇ ಸಮಾಧಾನದ ಸಂಗತಿ. ಡ್ರಗ್ಸ್ ನಡಾವಳಿ ಬಗ್ಗೆ ಮಾಹಿತಿ ಒಟ್ಟು ಹಾಕಿಕೊಂಡು ಅದರ ವಿರುದ್ಧ ಕ್ರಮಕ್ಕೆ ಮುಂದಾಗಲೆಂದು ಸಿಎಂ ಕರೆದಿದ್ದ ವಿಶೇಷ ಸಭೆಯು ವಿದ್ಯಾರ್ಥಿ ಪೊಲೀಸ್ ಟ್ರೂಪ್ ರಚಿಸುವ ನಿರ್ಧಾರ ಸಮಾಜದಲ್ಲಿ ಸಿದ್ದರಾಮಯ್ಯ ಸರ್ಕಾರದ ಬಗ್ಗೆ ಹುಬ್ಬೇರಿಸುವಂತೆ ಮಾಡಿದೆ. ಕರ್ನಾಟಕದಲ್ಲಿ ತರಲು ಉದ್ದೇಶಿಸಿರುವ ಡ್ರಗ್ಸ್ ನಿರ್ಮೂಲನಾ ಸಮಿತಿಗಳಿಗೆ ಮುಖ್ಯ ಕಾರ್ಯದರ್ಶಿಗಳು ಮತ್ತು ಜಿಲ್ಲಾ ಮಟ್ಟದಲ್ಲಿ ಆಯಾ ಜಿಲ್ಲಾಧಿಕಾರಿಗಳು ಸಮಿತಿಗೆ ಸಾರಥಿಯಾಗಿ ಇರ್ತಾರೆ. ಇಲ್ಲಿ ಆರೋಗ್ಯ, ಶಿಕ್ಷಣ ಹಾಗೂ ಗೃಹ ಇಲಾಖೆಗಳು ಪ್ರಧಾನ ಪಾತ್ರ ನಿರ್ವಹಿಸಲಿವೆ. ಕೌನ್ಸಿಲಿಂಗ್ ಭಾಗವಾಗಿ ತಜ್ಞ ವೈದ್ಯರು ಸಹ ಈ ಸಮಿತಿಯಲ್ಲಿ ಇರ್ತಾರೆ. ರಾಜ್ಯದಲ್ಲಿ ಬೇರು ಬಿಟ್ಟು ಅವ್ಯಾಹತವಾಗಿ ಸಾಗುತ್ತಿರುವ ಡ್ರಗ್ಸ್ ದಂಧೆಗೆ ಮೂಗುದಾಣ ಹಾಕಿ ಕಿತ್ತೆಸೆಯುವ ಉದ್ದೇಶ ಸರ್ಕಾರಕ್ಕೆ ಇದೆ ಎಂಬುವ ಅಂಶ ಸಮಾಜಮುಖಿಗಳು ಒಪ್ಪುವಂತಹ ಮಾತಾಗಿದೆ. ಹೊಸ ಸಮಿತಿಗಳು ಮತ್ತು ವಿಶೇಷ ನ್ಯಾಯಾಲಯಗಳು ಈ ಡ್ರಗ್ಸ್ ಪ್ರಕರಣದಲ್ಲಿ ಸಿಕ್ಕು ಹಾಕಿಕೊಳ್ಳುವವರ ವಿರುದ್ಧ ಜಾಮೀನು ರಹಿತ ಪ್ರಕರಣ ದಾಖಲಿಸಲಿವೆ. ಅಷ್ಟೇ ಅಲ್ಲ, ಮತ್ತೊಂದು ವಿಶೇಷ ಅಂದ್ರೆ ಈ ಪ್ರಕರಣದಲ್ಲಿ ಸಿಲುಕುವವರಿಗೆ ಜೀವಾವಧಿ ಶಿಕ್ಷೆ ವಿಧಿಸುವ ಆಪ್ಷನ್ ಇರುವುದು ಕೂಡ ಮೆಚ್ಚುಗೆ ಸಂಗತಿಯಾಗಿದೆ. ಪ್ರೇಕ್ಷಕರೇ ನೋಡಿ, ನಮ್ಮ ಶಾಲಾ ಕಾಲೇಜುಗಳ ಕಾಂಪೌಂಡ್ ಗೋಡೆ ದಾಟಿ ಸರ್ಕಾರಿ ಹಾಸ್ಟೆಲ್ಗಳ ಕೋಣೆಗಳ ಬಾಗಿಲ ಹಿಂದೆ ಸೇರಿಕೊಂಡು ನಡೆಯುವ ಗಾಂಜಾ ಬಳಕೆಯ ಹಾವಳಿ ತಡೆಯಲು ವಿದ್ಯಾರ್ಥಿಗಳನ್ನೇ ಬಳಸಿಕೊಂಡು ಸ್ಟೂಡೆಂಟ್ ಪೊಲೀಸ್ ಟ್ರೂಪ್ ಮಾಡಿ ಮಕ್ಕಳಲ್ಲಿ ಜಾಗೃತಿ ಮೂಡಿಸುವುದು ಗ್ರೇಟ್ ಥಾಟ್ ಅಂತ ಅನಿಸುತ್ತೆ. ವೀಕ್ಷಕರೇ, ತಮಗೆ ನೆನಪಿರಬೇಕು, ಬೇಲೂರಿನ ಬಿಕ್ಕೋಡು ಗ್ರಾಮದಲ್ಲಿರುವ ಸರ್ಕಾರಿ ವಸತಿ ಶಾಲೆಯ ಹುಡುಗರ ಹಾಸ್ಟೆಲ್ನಲ್ಲಿ ಡ್ರಗ್ಸ್ ಹೊಗೆಯಾಡಿದ ಸುದ್ದಿ ಕತೆ ಮೆಟ್ರಿಕ್ ಪೂರ್ವ ಹಾಸ್ಟೆಲ್ಗಳಲ್ಲಿ ಹೊಗೆಯಾಡುತ್ತಿದೆ ಗಾಂಜಾ, ದುರ್ನಾತದ ಕಿಕ್ ಹೊಡೆಯಲು ಶುರುವಿಟ್ಟಿದೆ ಗಾಂಜಾ ಎಂಬುವ ಹೆಡ್ಲೈನ್ ನಡಿ ನಿಮ್ಮ ವಿಶ್ವ ಪ್ಲಸ್ ಟಿವಿ ಸಮಾಜದ ಮೈನಡುಕ ಹುಟ್ಟಿಸುವ ನುಡಿ ಚಿತ್ರವನ್ನ ಪ್ರಸಾರ ಮಾಡಿತ್ತು. ಇದು ನಿಮ್ಮ ವಿಶ್ವ ಪ್ಲಸ್ ಟಿವಿಗೆ ಇರುವ ಸಾಮಾಜಿಕ ಕಳಕಳಿಯ ಒಂದು ಪ್ರಯತ್ನ ಅಷ್ಟೇ. ಅಂತ ಪ್ರಯತ್ನಕ್ಕೆ ಇದೀಗ 2 ವಾರದ ಒಳಿತಾಗಿಯೇ ಫಲಶ್ರುತಿ ಬಂದಿದೆ. ಇದು ನಿಮ್ಮ ಚಾನೆಲ್ನ ಹೆಮ್ಮೆಯ ಕ್ಷಣ. ಕರ್ನಾಟಕ ಗಾಂಜಾ ಮುಕ್ತ ರಾಜ್ಯವಾಗಬೇಕು. ಶಾಲೆಗಳು, ಮೆಟ್ರಿಕ್ ಪೂರ್ವ ಹಾಸ್ಟೆಲ್ ಸೇರಿದಂತೆ ಯಾವ ವಿದ್ಯಾರ್ಥಿ ನಿಲಯಗಳು ಮಾದಕ ಕೇಂದ್ರವಾಗದೆ ಪ್ರಬುದ್ಧ ಪ್ರಜೆಗಳನ್ನು ಬೆಳೆಸುವ ಜ್ಞಾನ ಹಾಗೂ ಸಂಸ್ಕಾರದ ಆಸರೆಗಳಾಗಲಿ ಎಂಬುದು ವಿಶ್ವ ಪ್ಲಸ್ ಟಿವಿಯ ಜನಹಿತದ ಚಿಂತನೆಯಾಗಿದೆ. ವೀಕ್ಷಕರೇ, ಈ ಇಂಪ್ಯಾಕ್ಟ್ ಸ್ಟೋರಿಯ ಬಗ್ಗೆ ನಿಮ್ಮ ಕಾಮೆಂಟ್ ಒಂದು ಸಾಲಿನಲ್ಲಿ ಬಂದರೆ ನಮ್ಮ ಕೆಲಸಕ್ಕಿದು ಶಕ್ತಿಯಾಗುತ್ತದೆ. News desk, Vishwa plus TV.